ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ mask man ಅಲಿಯಾಸ್ ಚಿನ್ನಯ್ಯನಿಗೆ SIT drill ಮಾಡಿದ್ದಾರೆ. ಚಿನ್ನಯ್ಯನ ಮೊಬೈಲ್ ಹುಡುಕಾಡಿದ್ದಾರೆ SIT ಅವರು. ಬುರುಡೆ ಟೀಮ್ನ ಮತ್ತೊಂದು ಮಹಾ ಪ್ಲಾನ್ ಇದೀಗ ಬಯಲಾಗಿದೆ. ಚಿನ್ನಯ್ಯನನ್ನ ಛೂ ಬಿಟ್ಟಿದಾರಂತೆ ಬುರುಡೆ ಟೀಮ್ನವರು. ಮೊಬೈಲ್ ಕೊಟ್ಟೇ ಇಲ್ಲ. ವಿಚಾರಣೆ ವೇಳೆ ನನ್ನ ಬಳಿ ಮೊಬೈಲ್ ಇಲ್ಲ ಅಂತ ಹೇಳಿದಾನೆ ಇವನು ಬುರುಡೆ ಚಿನ್ನಯ್ಯ. SIT ವಿಚಾರಣೆ ವೇಳೆ ಆತನ ಮೊಬೈಲ್ ಕಹಾನಿ ರಿವೀಲ್ ಆಗಿದೆ. ಚಿನ್ನಯ್ಯನ ಮೊಬೈಲ್ ಪಡೆದುಕೊಂಡಿತ್ತಂತೆ ಬುರುಡೆ ಗ್ಯಾಂಗ್. ಕೋರ್ಟ್ಗೆ ಬುರುಡೆ ತೆಗೆದುಕೊಂಡು ಹೋದಾಗಲೇ ಆತನ ಮೊಬೈಲನ್ನು ಅವರೇ ಪಡೆದುಕೊಂಡಿದ್ರು. ಅಂದಿನಿಂದ ಚಿನ್ನಯ್ಯ ಬಳಿ ವಕೀಲರಿಗೆ ಮಾತನಾಡೋಕೆ ಮಾತ್ರ ಅವಕಾಶ ಇತ್ತು, ಉಳಿದಂತೆ ಯಾರ ಜೊತೆನೂ ಮಾತಾಡಂಗಿರ್ಲಿಲ್ಲ. ಅಂದ್ರೆ ಗ್ಯಾಂಗ್ ಇದು, ಅವ್ರು ಹೇಳ್ಕೊಟ್ಟಿದ್ದು. ವಿಚಾರಣೆ ವೇಳೆ SIT ಪೊಲೀಸರಿಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇನ್ನೂ ಕೂಡ ಆ ಗ್ಯಾಂಗ್ ಬಳಿ ಇರುವಂತಹ ಚಿನ್ನಯ್ಯನ ಮೊಬೈಲ್ ಇನ್ನೂ ಕೂಡ ಮೊಬೈಲ್ ಅವನ ಹತ್ರ ಅವ್ರ ಹತ್ರನೇ ಇದೆ ಅಂತೆ. ಚಿನ್ನಯ್ಯನ ಮೊಬೈಲ್ ವಶಕ್ಕೆ ಪಡೆಯೋಕೆ SIT ಅವರು ಈಗ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಅಗೆದ ಸ್ಥಳದಲ್ಲಿ ಬುರುಡೆ ಜೊತೆ ಮತ್ತೊಂದು ಬುರುಡೆ ಪ್ಲಾಂಟ್ ಮಾಡಿತ್ತ ಹಾಗಾದ್ರೆ ಈ ಟೀಮ್. ನೇತ್ರಾವತಿ ತೀರದ ಒಂದು ನಿಗೂಢ ಜಾಗದಲ್ಲಿ ಆಲ್ರೆಡಿ ಇವರೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು ಜಾಗನ. ಹಾಗಾಗಿ SIT ಅವರು ತನಿಖೆ ಈಗ ಚುರುಕುಗೊಳಿಸಿದ್ದಾರೆ. ಅಂದ್ರೆ ಚಿನ್ನಯ್ಯನಿಗೆ ಬುರುಡೆ ಪ್ಲಾಂಟ್ ಬಗ್ಗೆ ಬುರುಡೆ ಟೀಮ್ ಮಾಹಿತಿ ಕೊಟ್ಟಿದೆ. ಅಂದ್ರೆ ಎಲ್ಲ ಪ್ಲಾಂಟ್ ಇದು, ಜಾಗ ನೀನೇ ಗುರುತಿಸ್ಬೇಕು, ಅಲ್ಲಿ ಬಾಹುಬಲಿ ಬೆಟ್ಟದ ಕಡೆ ಕರ್ಕೊಂಡು ಹೋಗು, ಈ ಬಂಗ್ಲಾ ಗುಡ್ಡದ ಕಡೆ ಕರ್ಕೊಂಡು ಹೋಗು, ಎಲ್ಲ ಸ್ಕ್ರಿಪ್ಟು ಡೈರೆಕ್ಷನ್ನು ಎಲ್ಲವೂ ಕೂಡ ರೆಡಿಯಾಗಿತ್ತು ಅನ್ನೋದು ವಿಚಾರಣೆ ವೇಳೆ ಗೊತ್ತಾಗಿದೆ ಅಂತೆ. ಆ ಜಾಗವನ್ನ ಶೋಧದ ವೇಳೆ ತೋರಿಸುವಂತಹ ಪ್ಲಾನ್ ಈ ತಂಡ ಮಾಡಿತ್ತು. ಹೀಗಾಗಿ ಅದರ ಬಗ್ಗೆ ಕೂಡ SIT ಅವರು ಈಗ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಈ ಬುರುಡೆ ಚಿನ್ನಯ್ಯನಿಂದ ಪ್ರತಿಯೊಂದು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಬಟ್ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿರುವುದು ಆ ಗ್ಯಾಂಗ್ನಲ್ಲಿರುವಂಥವ್ರು ಯಾರ್ಯಾರು, ಇವನಿಗೆ ಕುಮ್ಮಕ್ಕು ಅಥವಾ ಇವನು ಕರೆತಂದಂಥವ್ರು, ಅಪ್ರೋಚ್ ಮಾಡಿದಂಥವ್ರು ಯಾರ್ಯಾರು. ಅದು ಈಗ ನೋಡಿ, ಸುಳ್ಳು ಅನ್ನುವಂಥದ್ದು ಬಹುತೇಕವಾಗಿ 90% ಆತ ಬುರುಡೆ ಬಿಟ್ಟಿದ್ದಾನೆ ಅನ್ನೋದು ಈಗ ವಿಚಾರಣೆ ವೇಳೆ ಗೊತ್ತಾಗಿದೆ ಅಂತೆ. ಇನ್ನೊಂದು 10% ಗೊತ್ತಾಗಬೇಕು ಅಷ್ಟೇ, ಯಾರು ಈತನಿಗೆ ಮಾನಿಟರ್ ಮಾಡ್ತಾ ಇದ್ರು ಅಂತ ಹೇಳಿ.